ಬಡ ಮಕ್ಕಳ ವಿದ್ಯಾಭ್ಯಾಸವನ್ನು ಕಿತ್ತುಕೊಳ್ಳುತ್ತಿರುವ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ.
ದಲಿತರ ಭೂಮಿಗಳನ್ನು ಸಕ್ರಮಗೊಳಿಸುವಂತೆ ಹಾಗೂ ಪರಿಶಿಷ್ಟ ಜಾತಿ ಮತ್ತು ಪರಿಶಿಷ್ಟ ಪಂಗಡಗಳ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ನಿಗದಿತ ಅವಧಿಯೊಳಗೆ ವಿದ್ಯಾರ್ಥಿ ವೇತನ ಸೇರಿದಂತೆ ಹಲವು ಬೇಡಿಕೆ ಈಡೇರಿಸುವಂತೆ ಒತ್ತಾಯಿಸಿ Nanjangudu ಪಟ್ಟಣದಲ್ಲಿ ದಲಿತ ಸಂಘರ್ಷ ಸಮಿತಿಯಿಂದ ಶುಕ್ರವಾರ ಪ್ರತಿಭಟನೆ ನಡೆಸಲಾಯಿತು. ತಹಸೀಲ್ದಾರ್ ಕಚೇರಿ ಮುಂಭಾಗ ಜಮಾಯಿಸಿದ್ದ ದಸಂಸ ಹಾಗೂ ರೈತ ಸಂಘಟನೆ ಮುಖಂಡರುಗಳು ವಿವಿಧ ಘೋಷಣೆ ಕೂಗಿ ತಮ್ಮ ಬೇಡಿಕೆ ಈಡೇರಿಸುವಂತೆ ಆಗ್ರಹಿಸಿದರು. ಈ ವೇಳೆ ದಸಂಸ ಮುಖಂಡ mallahalli narayan ಮಾತನಾಡಿ, ದಲಿತ ವಿರೋಧಿ ಆಡಳಿತ ಇತ್ತೀಚೆಗೆ ಹೆಚ್ಚಾಗ್ತಾ ಇದೆ. ದಲಿತರ ಭೂಮಿ ವಿಚಾರದಲ್ಲಿ ಅನ್ಯಾಯ ಎಸಗಲಾಗ್ತಾ ಇದೆ. ದಲಿತ ವಿದ್ಯಾರ್ಥಿಗಳ ವಿದ್ಯಾರ್ಥಿ ನಿಲಯದ ವಿದ್ಯಾರ್ಥಿಗಳಿಗೆ ನಿಗದಿತ ಅವಧಿಯೊಳಗೆ ವಿದ್ಯಾರ್ಥಿ ವೇತನ ನೀಡ್ತಾ ಇಲ್ಲ. ಹೀಗೆ ಹತ್ತು ಹಲವು ಸಮಸ್ಯೆಗಳಿದ್ದು ಇವುಗಳನ್ನು ಬಗೆಹರಿಸುವಂತೆ ಇವತ್ತು ಪ್ರತಿಭಟನೆ ನಡೆಸುತ್ತಿರುವುದಾಗಿ ತಿಳಿಸಿದರು.
ಇವತ್ತು ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಅಂಬೇಡ್ಕರ್ ವಾದ ಇಡೀ ರಾಜ್ಯಾದ್ಯಂತ ಎಲ್ಲ ತಾಲೂಕು ಕೇಂದ್ರಗಳಲ್ಲಿ ಏಕಕಾಲಕ್ಕೆ ಪ್ರತಿಭಟನೆಯನ್ನು ಹಮ್ಮಿಕೊಳ್ಳುವುದರ ಮುಖಾಂತರ ರಾಜ್ಯ ಸರ್ಕಾರಕ್ಕೆ ಕೆಲವು ಹಕ್ಕೊತ್ತಾಯಗಳನ್ನು ನಾವು ಮಂಡಿಸ್ತಾ ಇದ್ದೇವೆ. ಶತಶತಮಾನಗಳಿಂದಲೂ ಭೂಮಿ ಒಂದು ಉತ್ಪಾದನೆಯ ಸಾಧನವಾಗಿದೆ ಎನ್ನುವುದನ್ನು ಅರಿತುಕೊಂಡಂತ ಮೇಲ್ವರ್ಗ ಸಮುದಾಯಗಳು ದಲಿತರಿಗೆ ಭೂಮಿಯನ್ನ ದಕ್ಕದ ರೀತಿಯಲ್ಲಿ ವ್ಯವಸ್ಥಿತವಾಗಿ ವಂಚನೆಯನ್ನ ಮಾಡ್ಕೊಂಡು ಬಂದಿದೆ. ಬಿ ಬಸವಲಿಂಗಪ್ಪನವರಂತ ರಾಜಕಾರಣಿಯ ದೂರದೃಷ್ಟಿಯಿಂದ ದಲಿತ ಚಳುವಳಿಯ ಹೋರಾಟಗಳ ಫಲದಿಂದ ಬಗರುಕುಂ ದರಖಾಸ್ತು ಮತ್ತೆ ಪಿಟಿಷನ್ ಕಾಯ್ದೆಯನ್ನ ಜಾರಿಗೆ ತರುವಲ್ಲಿ ಸಾಕಷ್ಟು ಹೋರಾಟಗಳನ್ನ ಮಾಡ್ಕೊಂಡು ಬಂದಿದ್ರೂ ಸಹ ಸರ್ಕಾರಗಳು ದಲಿತರ ಭೂಮಿಗಳನ್ನು ವಂಚಿಸಲೇಬೇಕು ಎನ್ನುವ ಹುನ್ನಾರದಿಂದ ಆ ಕಾಯ್ದೆಗಳನ್ನು ಸಂಪೂರ್ಣವಾಗಿ ಜಾರಿಗೊಳಿಸೋದ್ರಲ್ಲಿ ವಿಫಲತೆಯನ್ನ ನಾವು ನೋಡ್ತಾ ಇದ್ದೇವೆ. ವಿದ್ಯಾರ್ಥಿಗಳು ವಿದ್ಯಾರ್ಥಿ ನಿಲಯಗಳಲ್ಲಿ ವಾಸಂಗ ಮಾಡ್ ವ್ಯಾಸಂಗ ಮಾಡ್ತಕ್ಕಂಥ ವಿದ್ಯಾರ್ಥಿಗಳಿಗೆ ಆ ವಿದ್ಯಾರ್ಥಿ ನಿಲಯಗಳಲ್ಲಿ ಅವರಿಗೆ ಮೂಲಭೂತ ಸೌಕರ್ಯಗಳನ್ನ ಅವರಿಗೆ ಕೊಡುವುದರಲ್ಲಿ ಮತ್ತೆ ಕಾಲಕಾಲಕ್ಕೆ ಸರಿಯಾಗಿ ಅವರಿಗೆ ವಿದ್ಯಾರ್ಥಿ ವೇತನವನ್ನ ನೀಡುವುದರಲ್ಲೂ ಸಹ ರಾಜ್ಯ ಸರ್ಕಾರ.
ಪ್ರತಿಭಟನೆಯಲ್ಲಿ ದಸಂಸ ಮುಖಂಡರು ಮತ್ತು ಸಂಚಾಲಕರುಗಳಾದ ಸಿ ನಾರಾಯಣ್ ಗೋಣನಹಳ್ಳಿ, ಶಂಕರ್ಪುರ ಸಿದ್ದರಾಜು, ನರಸಿಂಹ, ಲೋಕೇಶ್, ರೈತ ಸಂಘಟನೆಯ ವಿದ್ಯಾಸಾಗರ್, ಇಮ್ಮಾವು ರಘು ಸೇರಿದಂತೆ ಇನ್ನಿತರರು ಭಾಗವಹಿಸಿದ್ದರು.
ಬಡ ಮಕ್ಕಳ ವಿದ್ಯಾಭ್ಯಾಸವನ್ನು ಕಿತ್ತುಕೊಳ್ಳುತ್ತಿರುವ ವ್ಯವಸ್ಥೆಗೆ ಹೇಳಿ ಧಿಕ್ಕಾರ, ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು. ಬಡವರಿಗೆ ಆ, ವಸತಿ ಯೋಜನೆಯನ್ನು ಕಲ್ಪಿಸಲೇಬೇಕು, ಕಲ್ಪಿಸಲೇಬೇಕು. ಬೇಕೇ ಬೇಕು. ಎಸ್ ಸಿ ಎಸ್ ಟಿ ಸಮುದಾಯದ ಮಕ್ಕಳಿಗೆ ಪ್ರೋತ್ಸಾಹಧನ ಕೊಡಲೇಬೇಕು.